ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ಎಲ್ಲರೂ ಮದುವೆ ಮಂಟಪಕ್ಕಂತ ಬಂದಿರಬೇಕಾದ್ರೆ ಸಾಕ್ಷಿಯವರ ತಂದೆ ಮೂರ್ತಿಯವರು ಎಲ್ಲರನ್ನು welcome ಮಾಡ್ತಾ ಇರ್ತಾರೆ. ಆವಾಗ ಕೆಲವರು ಮೂರ್ತಿಯವರ ಹತ್ರ, ಇದು ಹುಡುಗನಿಗೆ ಎರಡನೇ ಮದುವೆ ಅಂತೆ, ಯಾಕೆ ಸಾಕ್ಷಿಗೆ ಬೇರೆ ಹುಡುಗ ಸಿಗ್ಲಿಲ್ವಾ, ಈ ಭೂಮಿ ಮೇಲೆ ಬೇರೆ ಹುಡುಗನೇ ಇಲ್ವಾ ಅವಳಿಗೆ ಎರಡನೇ ಮದುವೆ ಆಗ್ತಾ ಇರೋ ಹುಡುಗನ ಜೊತೆ ಮದುವೆ ಮಾಡಿಸ್ಲಿಕ್ಕೆ ಅಂತ ಕೇಳಿದಾಗ ಸಾಕ್ಷಿ ತಂದೆಗೆ ಕೋಪ ಬಂದು, ನಿಮ್ಮ ಕೆಲಸ ಏನು, ಮದುವೆಗೆ ಬಂದು ಹುಡುಗ ಹುಡುಗಿಗೆ ಎರಡು ಅಕ್ಷತೆ ಕಾಳು ಹಾಕಿ ಊಟ ಮಾಡಿಕೊಂಡು ಹೋಗ್ತಾ ಇರಬೇಕು, ಅದನ್ನು ಬಿಟ್ಟು ಬೇರೆ ಮಾತನ್ನೆಲ್ಲ ಆಡ್ತಾ ಇರೋದಲ್ಲ ಅಂತ ಹೇಳಿದಾಗ ಇನ್ನೊಬ್ಬ ವ್ಯಕ್ತಿ ಹೇಳ್ತಾರೆ, ಹೌದು, ಹುಡುಗನಿಗೆ ಇದು ಎಷ್ಟನೇ ಮದುವೆ ಅಂತ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಆದರೆ ಹುಡುಗ ಹುಡುಗಿ ಹೇಗೆ ಬಾಳ್ತಾರೆ, ಅವ್ರ ಜೀವನದಲ್ಲಿ ಎಷ್ಟು ಖುಷಿಯಾಗಿರ್ತಾರೆ ಅನ್ನೋದಷ್ಟೇ ಮುಖ್ಯ. ಮದುವೆ ಆದಮೇಲೆ ಅವರಿಬ್ಬರು ಖುಷಿ ಖುಷಿಯಾಗಿದ್ದರೆ ಅದಕ್ಕಿಂತ ಜಾಸ್ತಿ ಇನ್ನೇನು ಬೇಕು ಅಲ್ವಾ ಅಂತ ಹೇಳಿದಾಗ ಸಾಕ್ಷಿಯವ್ರ ತಂದೆ ಹೇಳ್ತಾರೆ, ಸರಿಯಾಗಿ ಮಾತಾಡಿದ್ದೀರಾ, ನಿಮ್ಮ ಮಾತು ಕೇಳಿ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿ ಎಲ್ಲರನ್ನೂ ಒಳಗಡೆ ಕಳಿಸ್ತಾರೆ. ಈ ಕಡೆ ಸಾಕ್ಷಿ ವಿಕ್ರಮ್ ತನಗೆ ತಾಳಿ ಕಟ್ತಿರುವ ಹಾಗೆ ಕನ್ಸು ಕಾಣ್ತಾ ಇರ್ತಾಳೆ. ಆವಾಗ ಶೈಲು ಅಲ್ಲಿಗೆ ಬಂದು, ಏನೇ ಸಾಕ್ಷಿ, ನೀನು ಅಂದ್ಕೊಂಡಿದ್ದ ಕೆಲಸನ ಮಾಡೇ ಬಿಟ್ಟೆ, ಅಂತೂ ನೀನು ಪ್ರೀತಿಸಿದ ಹುಡುಗ ಸಿಗ್ತಾ ಇದ್ದಾನೆ ನಿನಗೆ, ವಿಕ್ರಮ್ನ ಮದುವೆ ಆಗ್ತಾ ಇದ್ದೀಯಾ, ತುಂಬ ಖುಷಿಯಾಗಿದ್ದೀಯಾ ಅಲ್ವಾ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಓ ಶೈಲುವಕ್ಕ ಇಷ್ಟೊತ್ತಿಗೆ ಬಂದ್ರಿ, ಆರಾಮಾಗಿದ್ದೀರಾ, ನಿಮ್ಮ ಅಮ್ಮ ಆರಾಮಾಗಿದ್ದಾರಾ ಅಂತ ಕೇಳಿದಾಗ ಶೈಲು ಹೇಳ್ತಾಳೆ, ಹ್ಞೂ ಅಮ್ಮ ಆರಾಮಾಗಿದ್ದಾರೆ, ಅದನ್ನು ಬಿಡು, ನೀ ಹೇಗಿದ್ದೀಯಾ, ನೀನು ತುಂಬ ಖುಷಿಯಾಗಿದ್ದೀಯಾ ಅಂತ ಕೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹ್ಞೂ ಅಕ್ಕ, ಎಷ್ಟೋ ದಿನದ ಕನಸು ಇವಾಗ ನನ್ಸಾಗ್ತಿದೆ ಅಂತ ಹೇಳಿದ ಮೇಲೆ ನಾನು ಖುಷಿ ಆಗದೆ ಇರ್ತೀನ, ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ವಿಕ್ರಮ್ ಇನ್ನೇನು ಬಂದ್ಬಿಡ್ತಾನೆ, ಆನ್ the way ಇದ್ದಾರಂತೆ, ವೆಂಕಿಗೆ ಕಾಲ್ ಮಾಡಿದ್ದೀನಿ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹ್ಞೂ ಅಕ್ಕ, ನಾನು ಎಷ್ಟು ಬೇಗ ನಾನು ವಿಕ್ರಮ್ನ ನೋಡ್ತೀನಿ ಅಂತ ಅನಿಸ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸುಧಾ ಅವರು ಬರ್ತಾರೆ. ಅವರು ಶೈಲುನ ನೋಡಿ ಕೇಳ್ತಾರೆ, ಶೈಲು ನೀನು ಯಾವಾಗ ಬಂದೆ, ಅಮ್ಮ ಆರಾಮಾಗಿದ್ದಾರಾ ಇವಾಗ ಅಂತ ಕೇಳಿದಾಗ ಶೈಲು ಹೇಳ್ತಾಳೆ, ಹ್ಞೂ ಚಿಕ್ಕಮ್ಮ, ಇವಾಗ ಅಮ್ಮ ಓಕೆ, ಪರವಾಗಿಲ್ಲ, ಆರಾಮಾಗಿದ್ದಾರೆ, ನಾನು ಅಮ್ಮನ ಮನೆಯಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದೆ, ಅತ್ತೆ ಎಲ್ಲ ಇವಾಗ ಇಲ್ಲಿ ಹತ್ತಿರದಲ್ಲೇ ಇದ್ದಾರಂತೆ, ಬರ್ತಾ ಇದ್ದಾರಂತೆ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಹುಡುಗನ ಕಡೆಯವರು ಬಂದರು, ನಾನಿನ್ನು ಆರತಿ ತಟ್ಟೆ ಎಲ್ಲ ಏನೂ ತಯಾರಿ ಮಾಡ್ಕೊಂಡಿಲ್ಲ, ನಾನು ಬರ್ತೀನಿ ಶೈಲು ಅಂತ ಹೇಳಿ ಸುಧಾ ಅವರು ಆರತಿ ತಟ್ಟೆನ ರೆಡಿ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಹುಡುಗನ ಕಡೆಯವರು ಮಂಟಪಕ್ಕೆ ಬರ್ತಾರೆ. ಆವಾಗ ಸಾಕ್ಷಿ ನಾವು ವಿಕ್ರಮ್ನ ನೋಡಬೇಕು ಅಂತ ಓಡ್ತಾಳೆ. ಆವಾಗ ಸುಧಾ ಅವರು ಹೇಳ್ತಾರೆ, ಏನೇ ಸಾಕ್ಷಿ, ಯಾಕೆ ಓಡ್ತಿದ್ದೀಯಾ, ನಿನ್ಗೆ ಇವಾಗಲೂ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಂತ ಅನಿಸ್ತಾ ಇಲ್ವಾ, ಮೊದಲೇ ಬಂದವರೆಲ್ಲ ಹೇಳ್ತಿದ್ದಾರೆ ಹುಡುಗನಿಗೆ ಇದು ಎರಡನೇ ಮದುವೆ ಅಂತೆ, ನಿಮಗೆ ನಿಮ್ಮ ಮಗಳಿಗೆ ಬೇರೆ ಹುಡುಗನೇ ಸಿಗ್ಲಿಲ್ವಾ ಅಂತ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರೆ, ಅಷ್ಟು ಸಾಲದು ಅಂತ ನೀನು ಈ ರೀತಿ ದನ ನುಗ್ದಾಗೆ ನುಗ್ಗಿದಾಗೆ ನುಗ್ಗಿದ್ರೆ ನಮಗೆ ಮತ್ತೆ ಕೇಳ್ತಾರೆ, ನಿಮ್ಮ ಮಗಳನ್ನ ಸರಿಯಾಗಿ ಬೆಳೆಸಲೇ ಇಲ್ಲ, ಅದಕ್ಕೆ ಅವಳು ಈ ರೀತಿ ಮಾಡ್ತಾ ಇರೋದು ಅಂತ ಹೇಳಿ ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಸುಮ್ಮನೆ ಒಳಗೆ ಹೋಗಿ ಕೂತ್ಕೋ, ನೀನು ಇಲ್ಲಿ ಮದುವೆ ನೋಡಲಿಕ್ಕೆ ಬಂದಿರೋದಲ್ಲ, ಮದುವೆ ಆಗಲಿಕ್ಕೆ ಬಂದಿರೋದು, ವಿಕ್ರಮ್ನೇ ನಿನಗೆ ತಾಳಿ ಕೊಟ್ಟುದಂದಮೇಲೆ ಯಾಕೆ ಈ ರೀತಿ ಬೇಕು ನಿನಗೆ ನೋಡೋದು, ಹಾಡೋದು, ಮಾತಾಡ್ಸೋದೆಲ್ಲ, ಆಮೇಲೆ ಮಾತಾಡ್ಸ್ಲಕ್ಕು, ಇವಾಗ ಹೋಗು ರೂಮಲ್ಲಿರು ಅಂತ ಹೇಳಿ ಬೈದು ಕಳಿಸ್ತಾರೆ. ನಂತರ ಹುಡುಗನಿಗೆ ಆರತಿ ಮಾಡಿ ಹೇಳ್ತಾರೆ, ಇಲ್ಲಿ ಒಂದು ರೂಮ್ ಇದೆ, ಹಾಗೆ ಪಕ್ಕದಲ್ಲಿ ಇನ್ನೆರಡು ರೂಮ್ ಇದೆ, ಈ ಒಂದು ರೂಮ್ ಸಾಕಾಗಿಲ್ಲ ಅಂತ ಹೇಳಿದರೆ ಅದೆರಡು ರೂಮನ್ನು ಯೂಸ್ ಮಾಡ್ಕೊಳ್ಬಹುದು, ನಮಗೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾವು ಅನುಕೂಲಕರವಾಗಿ ಮಾಡಿದ್ದೀವಿ, ಆದರೆ ಏನಾದರೂ ಕೊರತೆ ಆದಲ್ಲಿ ದಯವಿಟ್ಟು ಕ್ಷಮಿಸಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ವಿಕ್ರಮ್ ಅಲ್ಲಿಂದ ಸುಮ್ಮನೆ ಕೋಪ ಮಾಡ್ಕೊಂಡು ಹೋಗ್ತಾನೆ. ನಂತರ ಸುಧಾ ಅವರಿಗೆ ಕೋಪ ಬಂದು, ಏನದ್ಕೆ ವಿಕ್ರಮ್ ಈಗಲೂ ಕೂಡ ಅದೇ ಹುಡುಗಿ ನೆನಪಲ್ಲಿರೋ ಹಾಗಿದೆ, ನಾನು ಮಾತಾಡಿದ್ರೆ ಏನೋ ಮಾತಾಡಿದ್ರೆ ಸುಮ್ಮನೆ ಹೊರಟೋದ, ಅವನಿಗೆ ಈಗಲೂ ಈ ಮದುವೆ ಇಷ್ಟ ಇಲ್ವಾ ಹೇಗೆ ಅಂತ ಹೇಳಿದಾಗ ಜಯ ಅವರು ಹೇಳ್ತಾರೆ, ಹಾಗೇನಿಲ್ಲ ಸುಧಾ, ನೀನು ಏನೇನೋ ಅಂದ್ಕೊಳ್ಬೇಡ ಅಂತ ಹೇಳ್ತಾರೆ. ಈ ಕಡೆ ವೇದ ಹಾಗೆ ವೇದದ ಮನೆಯವರು ಎಲ್ಲರೂ ಗಾಡಿಯಲ್ಲಿ ಬರ್ತಾ ಇರಬೇಕಾದ್ರೆ ವಿಕ್ರಮ್ ಮದುವೆ ಆಗುವ ಮಂಟಪನ ನೋಡಿ ಚೈತ್ರ ಒಂದ್ ನಿಮಿಷ ಒಂದ್ ನಿಮಿಷ ಗಾಡಿ ನಿಲ್ಲಿಸಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಂಬುಜಿಯವರು ಯಾಕೆ ಚೈತ್ರ ಏನಾಯ್ತು ಅಂತ ಕೇಳಿದಾಗ ಚೈತ್ರ ಹೇಳ್ತಾಳೆ, ಇಲ್ಲಿ ನೋಡಿ ಇದೇ ವಿಕ್ರಮ್ ಮದುವೆ ಆಗ್ತಿರುವ ಮಂಟಪ ಅಂತ ಹೇಳ್ತಾಳೆ. ಆವಾಗ ವೇದ ಹಾಗೆ ಅಜ್ಜಿ ಎಲ್ಲರೂ ಕೂಡ ಕೆಳಗಡೆ ಇಳಿದು ವೇದನ ಅಜ್ಜಿ ಹೇಳ್ತಾರೆ, ಓ ಇಲ್ಲೇನಾ ವಿಕ್ರಮ್ ಮದುವೆ ಆಗೋದು, ಹಾಗಾದ್ರೆ ನನ್ನ ಮೊಮ್ಮಗಳು ಇಲ್ಲೇ ಮೇಲ್ಗಡೆ ಮದುವೆ ಆಗ್ತಾ ಇರುವುದು, ಓ ವಿಕ್ರಮ್ನಿಗೆ ಸರಿಯಾಗತ್ತೆ ಹಾಗಿದ್ರೆ ಇಲ್ಲಿಂದ ಮೇಲ್ಗಡೆ ಬೆಟ್ಟ ಹತ್ಕೊಂಡು ಮೇಲ್ಗಡೆ ಬಂದು ನನ್ನ ಮೊಮ್ಮಗಳನ್ನ ಎತ್ತಾಕೊಂಡು ಬಂದು ಮದುವೆ ಆಗ್ಲಿಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ವೇದ ಹೇಳ್ತಾಳೆ, ಹ್ಞೂ ಅಜ್ಜಿ ಕರೆಕ್ಟ್, ನೀವು ಹೇಳಿದ್ದು ಸರಿಯಾಗಿ ಇದೆ, ಇಲ್ಲಿಂದನೇ ವಿಕ್ರಮ್ ಮೇಲೆ ಹತ್ಕೊಂಡು ಬಂದು ನನ್ನನ್ನು ಮದುವೆ ಆಗುದು ಅಂತ ಹೇಳ್ತಾರೆ.
ಹೇಳ್ತಾರೆ.
ಆವಾಗ ಚೈತ್ರ ಹೇಳ್ತಾಳೆ, ಅತ್ತೆ ಇವ್ರಿಗೇನೋ ಆಗಿದ್ದಂತೂ ಪಕ್ಕ ಹೌದು ಅಂತ ಹೇಳ್ತಿರ್ಬೇಕಾದ್ರೆ ವೇದನಜ್ಜಿ ವಿಕ್ರಮ್ ಮನೆಯವ್ರನ್ನ ನೋಡಿ, ಓ ಆವಾಗಲೇ ನೀವು ಬಂದಾಯ್ತಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಶೈಲು ವೇದನ ನೋಡಿ ಹೇಳ್ತಾಳೆ, ಏ ವೇದ ನೀನ್ಯಾಕೆ ಇಲ್ಲಿದ್ದೆ, ನಿಂಗೇನು ಕೆಲಸ ಇಲ್ಲಿ, ನೀನ್ಯಾಕೆ ಇಲ್ಲಿಗೆ ಬಂದೆ, ಎಂಗೇಜ್ಮೆಂಟ್ ದಿನ ಮಾಡಿದ ಅವಾಂತರ ಸಾಲ ಅಂತ ಹೇಳಿ ಇವತ್ತು ಮದುವೆಗೆ ಇಲ್ಲಿ ಬಂದೆ, ರಗಳೆ ಕೊಡುವ ಅಂತ ಬಂದಿದ್ದೀಯಾ ಅಂತ ಕೇಳ್ತಾ ಇರ್ಬೇಕಾದ್ರೆ ವೇದನ ಅಜ್ಜಿ ಹೇಳ್ತಾರೆ, ಏನೇ ಹೇಳ್ತಿದ್ದೀಯಾ, ನಾವಿಲ್ಲಿ ಬಂದರೆ ನಿನ್ಗೇನು ಪ್ರಾಬ್ಲಮ್ಮು, ಇದೇನಾ ನಿನಗೆ ನಿನ್ನ ಅತ್ತೆ ಮಾವ ಹೇಳಿಕೊಟ್ಟಿ ಸಂಸ್ಕಾರ ಅಂತ ಹೇಳ್ತಿರ್ಬೇಕಾದ್ರೆ ವೆಂಕಿ ಶೈಲು ಹತ್ರ ಹೇಳ್ತಾರೆ, ಶೈಲು ಸ್ವಲ್ಪ ಸುಮ್ಮನೆ ಇರು, ಅವರು ಇಲ್ಲಿಗೆ ಬಂದು ರಗಳೆ ಮಾಡಿ ಈ ಮದುವೆನ ನಿಲ್ಲಿಸಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ಹಾಗಾಗಿ ನೀನು ಏನು ಮಾತಾಡಬೇಡ, ಸುಮ್ಮನೆ ಇರು ಅಂತ ಹೇಳ್ತಾರೆ.
ನೋಡಿ ಹೇಳ್ತಾರೆ ಇರ್ಬೇಕಾದ್ರೆ
ಆವಾಗ ವಸು ಅಜ್ಜಿ ಹತ್ರ ಕೇಳ್ತಾರೆ, ಅಜ್ಜಿ ಹೇಗಿದ್ದೀರಾ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಹೇಳ್ತಾರೆ, ಇದು ಸಂಸ್ಕಾರ ಅಂತ ಹೇಳಿದರೆ ನಾ ಚೆನ್ನಾಗಿದ್ದೀನಿ ವಸು, ನಿನ್ನ ಮಾತು ಕೇಳಿ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ.
ಅಂತ ಹೇಳ್ತಾರೆ.
ನಂತರ ವಿಷ್ಣು ವೇದನ ಹತ್ರ, ವೇದ ನೀನೇ ನಿಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಹೇಳ್ತಾರೆ, ಇವತ್ತು ನನ್ನ ಮೊಮ್ಮಗಳ ಮದುವೆ, ಇಲ್ಲಿ ಕೆಳಗಡೆ ನಿನ್ನ ತಮ್ಮನ ಮದುವೆ ಆದರೆ ಮೇಲ್ಗಡೆ ದೇವಸ್ಥಾನದಲ್ಲಿ ನನ್ನ ಮೊಮ್ಮಗಳ ಮದುವೆ ಅಂತ ಹೇಳ್ತಾರೆ. ಇದನ್ನೇ ಕೇಳಿ ಎಲ್ಲರೂ ತುಂಬಾನೇ ಶಾಕ್ ಆಗ್ತಾರೆ. ಆವಾಗ ವೇದನ ಹತ್ರ ವಸು ಕೇಳ್ತಾರೆ, ವೇದ ನೀನು ಎರಡನೇ ಮದುವೆಗೆ ಒಪ್ಕೊಂಡ್ಬಿಟ್ಯಾ, ನನಗಂತೂ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಹೇಳ್ತಾರೆ, ಯಾಕೆ ಒಪ್ಕೊಳ್ಬಾರ್ದು ವೇದ, ರೌಡಿಯಾಗಿದ್ದ ನಿನ್ನ ಮೈದ್ನನೇ ಮದುವೆಗೆ ಒಪ್ಕೊಂಡಿರ್ಬೇಕಾದ್ರೆ ಇಷ್ಟು ಚೆನ್ನಾಗಿರುವ ಇಷ್ಟು ಮುದ್ದಾಗಿರುವ ನನ್ನ ಮೊಮ್ಮಗಳಿಗೆ ಮದುವೆ ಆಗ್ಬಾರ್ದಾ?
ಬಾರ್ದಾ
ತಾನು ಎರಡನೇ ಮದುವೆ ಆಗುದಲ್ಲದೆ ನಮ್ಮನೆಗೆ ಬಂದು ನಿಮ್ಮ ಮೊಮ್ಮಗಳಿಗೆ ಬೇರೆ ಮದುವೆ ಮಾಡಿ ನಾನು ಬೇರೆ ಮದುವೆ ಆಗ್ತಾ ಇದ್ದೀನಿ, ನಿಮ್ಮ ಮೊಮ್ಮಗಳು ಅಂದರೆ ನನಗೆ ಇಷ್ಟ ಇಲ್ಲ ಅಂತ ಹೇಳುವುದೇನೋ ಮಾಡೋದೇನೋ ಮದುವೆ ಆಗೋದೇನೋ, ಅಂಥದ್ರಲ್ಲಿ ನನ್ನ ಮೊಮ್ಮಗಳು ಇಷ್ಟು ಚೆನ್ನಾಗಿರುವಾಗ ಯಾಕೆ ಮದುವೆ ಆಗಬಾರ್ದು, ಅದಕ್ಕೋಸ್ಕರ ಇದೇ ದಿನ ನೋಡಿ ಅವಳಿಗೆ ಇದೇ ಮಂಟಪದಲ್ಲಿ ನಾವು ಮದುವೆ ಮಾಡ್ತಾ ಇದ್ದೀವಿ ಅಂತ ಅಜ್ಜಿ ಹೇಳ್ತಾರೆ.
ಹೇಳ್ತಾರೆ.
ನಂತರ ಹೊರಟಿರ್ಬೇಕಾದ್ರೆ ಹೇಳ್ತಾರೆ, ಎಲ್ಲ ಶಾಸ್ತ್ರ ಮುಗಿದ ಮೇಲೆ ಮೇಲ್ಗಡೆ ಬಂದು ಹುಡುಗ ಹುಡುಗಿನ ಕೂರಿಸಿ ಅವರಿಗೆ ಅಕ್ಷತೆ ಕಾಳು ಹಾಕಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವ ಅಂತ ಹೇಳಿ ಹೋಗ್ತಾರೆ. ಇದನ್ನು ಕೇಳಿ ಎಲ್ಲರೂ ತುಂಬಾನೇ ಶಾಕ್ ಆಗ್ತಾರೆ.
ಆಗ್ತಾರೆ.
ನಂತರ ಸುಧಾ ಅವರು ಜಯ ಅವ್ರ ಹತ್ರ, ಏನದಕ್ಕೆ ಅವಳೇಕೆ ಇಲ್ಲಿಗೆ ಬಂದಿದ್ದು, ಎಂಗೇಜ್ಮೆಂಟ್ ದಿನ ಏನೇನಾಯಿತು ಅಂತ ಹೇಳಿ ನೆನಪೋಯ್ತಾ ನಿಮಗೆ? ಅವಳು ಇದೇ ದಿನ ಇದೇ ಮಂಟಪದಲ್ಲಿ ಒಂದೇ ಮುಹೂರ್ತದಲ್ಲಿ ಯಾಕೆ ಮದುವೆ ಇಟ್ಕೊಳ್ಬೇಕಿತ್ತು ಅಂತ ಹೇಳಿದಾಗ ಜಯ ಅವರು ಹೇಳ್ತಾರೆ, ನಂಗೆ ಗೊತ್ತಿಲ್ಲ ಸುಧಾ, ಇವಾಗಲೇ ನಂಗೆ ಗೊತ್ತಾಗ್ತಿರೋದು, ಅವ್ರು ಹೇಳಿದ ಮೇಲೆ ನಂಗೆ ಗೊತ್ತಾಗ್ತಿರೋದು ವಿನಃ ನನಗೇನು ಮೊದಲು ಗೊತ್ತಿರಲಿಲ್ಲ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಏನು ಗೊತ್ತಿಲ್ಲ ಅದಕ್ಕೆ ನಿಮಗೆ, ನೀವು ಆ ದಿನ ನನಗೆ ಏನು ಗೊತ್ತಿಲ್ಲ ಅಂತಲೇ ಹೇಳಿದರೆ, ಆದರೆ ಏನೇನಾಯಿತು ಇವಾಗಲೂ ಹಾಗೆ ಇಷ್ಟಾದರೂ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರಲ್ಲ, ಇದನ್ನು ನಾನು ನಂಬೇಕಿತ್ತ?
ಹೇಳಿದಾಗ
ಅದು ಅಲ್ಲದೆ ನಿಮ್ಮ ಮಗನಿಗೆ ಆ ರೀತಿಯಾಗಿ ಆ ಅಜ್ಜಿ ಏನೆಲ್ಲ ಬೈದರೂ ಸಹಿತ ನೀವು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರಲ್ಲ ಯಾಕೆ ಅಂತ ಹೇಳಿದಾಗ ಮೇಷ್ಟ್ರಿಗೆ ಕೋಪ ಬಂದು, ಸುಧಾ ಬಾಯಿಗೆ ಬಂದಾಗೆ ಏನೆಲ್ಲ ಮಾತಾಡಬೇಡ, ನೀ ಗಲ್ಲಿಯಲ್ಲಿ ಇದ್ದೀ ಅಂತ ಅಂದ್ಕೊಂಡು ಗಲ್ಲಿ ಜನರ ಹತ್ರ ಮಾತಾಡ್ದಾಗೆ ನಮ್ಮ ಹತ್ರ ಮಾತಾಡಬೇಡ, ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ.
ಅಂತ ಹೇಳ್ತಾರೆ.
ಆವಾಗ ಸುಧವರು, ಏನು ಮೇಷ್ಟ್ರೆ ನೀವು ಕೂಡ ಈ ರೀತಿಯಾಗಿ ಮಾತಾಡ್ತಿದ್ರಲ್ಲ, ಅವ್ರು ಅಷ್ಟೊಂದು ಮಾತಾಡ್ರು ನಾವು ಸುಮ್ಮನೆ ಇರಬೇಕಾ ಅಂತ ಹೇಳಿದಾಗ ಜಯ ಮೇಷ್ಟ್ರು ಹೇಳ್ತಾರೆ, ನಿನಗೆ ನಿನ್ನ ಮಗಳು ಮದುವೆ ಆಗೋದು ಹೆಚ್ಚನ ಅಥವಾ ಅವ್ರ ಜೊತೆ ಜಗಳ ಆಗೋದು ಹೆಚ್ಚ? ಹಾಗಾದರೆ ಒಂದು ಕೆಲಸ ಮಾಡುವ, ನಿಂಗೆ ಮದುವೆಗಿಂತ ಜಗಳನೇ ಇಂಪಾರ್ಟೆಂಟ್ ಅಂತ ಆದರೆ ನಿಮ್ಮ ಕಡೆಯವ್ರನ್ನೆಲ್ಲರನ್ನೂ ಕರೆಸು, ಇಲ್ಲೇ ಏನು ಅಂತ ಇತ್ಯರ್ಥ ಮಾಡಿ ಮಾತುಕತೆ ಮಾಡಿ ಮುಂದುವರಿಯುವ ಅಂತ ಹೇಳ್ತಾರೆ. ಆವಾಗ ಗಾಬರಿಯಿಂದ ಸುಧಾ ಅವ್ರು ಹೇಳ್ತಾರೆ, ಇಲ್ಲ ಮಿಶ್ರಿ ಹಾಗೇನೂ ಇಲ್ಲ, ನನ್ನ ಮನಸ್ಸಿನ ಕಳವಳನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ ಅಂತ ಹೇಳಿ ಹೋಗ್ತಾರೆ ಎಲ್ಲರೂ.
ಇಲ್ಲ ಎಲ್ರು
ನಂತರ ವೇದ ಮತ್ತು ಅಜ್ಜಿ ಹೋಗ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಅಜ್ಜಿ ಈ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂತೀರಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಯಾಕಾಗಲ್ಲ, ಬೆಂಕಿ ಜೋರಾಗಿ ಸಿಡಿಬೇಕಾದ್ರೆ ನಾವು ಅದಕ್ಕೆ ಮೊದಲು ಕಿಡಿ ಹಚ್ಚಬೇಕು, ಆ ಕಿಡಿನ ನಾನಿಲ್ಲಿ ಹಚ್ಚಿದ್ದೀನಿ, ಅದು ಹೇಗೆ ದೊಡ್ಡದಾಗಿ ದೊಡ್ಡ ಬೆಂಕಿಯಾಗಿ ಹೊತ್ಕೊಳ್ಳುತ್ತೆ ನೋಡ್ತಾ ಇರು ನೀನು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ.
ಆಗಲ್ಲ ಇಂದ ಹೋಗ್ತಾರೆ.
ಈ ಕಡೆ ಸಾಕ್ಷಿ ಫ್ರೆಂಡ್ಸ್ ಎಲ್ಲರೂ ಸಾಕ್ಷಿನ ರೇಗಿಸ್ತಾ ಇರಬೇಕಾದ್ರೆ ಸಾಕ್ಷಿ ಅಮ್ಮನ ನೋಡಿ ಅಲ್ಲಿಂದ ಅಮ್ಮನ ಹತ್ರ ಬಂದು, ಏನಮ್ಮ ಯಾಕೆ ಒಂದು ರೀತಿ ಇದೆಯಾ ಅಂತ ಕೇಳಿದಾಗ ಸುಧಾ ಅವರು ಹೇಳ್ತಾರೆ, ಏನಿಲ್ಲ ಕಣೆ, ಆ ವೇದ ಇವತ್ತು ಕೂಡ ಇಲ್ಲಿಗೆ ಬಂದಿದ್ಲು ಅಂತ ಹೇಳ್ತಿರ್ಬೇಕಾದ್ರೆ ಸಾಕ್ಷಿ ಹೇಳ್ತಾಳೆ, ಅದಕ್ಕೆ ನಮ್ಮ ಬರಲಿ ಬಿಡು ಅಂತ ಹೇಳಿ ಸಡ್ಡೆ ಮಾಡ್ತಾಳೆ.
ಹೇಳ್ತಾರೆ.
ಆವಾಗ ಸುಧಾ ಅವರು ಹೇಳ್ತಾರೆ, ಹಾಗಲ್ಲ ಕಣೆ, ಅವಳ್ಯಾಕೆ ಇಲ್ಲಿಗೆ ಬಂದಿದ್ಲು, ಅವಳು ಬಂದು ಏನೇನಾಯಿತು ಗೊತ್ತಾ ಇಲ್ಲಿ ಅಂತ ಹೇಳಿ ಎಲ್ಲ ಸ್ಟೋರಿನ ಸುಧಾ ಅವರು ಹೇಳ್ತಾರೆ. ಆವಾಗ ಸಾಕ್ಷಿ ಹೇಳ್ತಾಳೆ, ಇರಲಿ ಅಮ್ಮ, ಅವಳದ್ದು ಮದುವೆ ಆಗ್ತಿದೆ, ಅವಳಾಗಲಿ ಬಿಡು, ನಾನು ವಿಕ್ರಮ್ನ ಮದುವೆ ಆಗ್ತೀನಿ, ಇಲ್ಲಿ ಕೆಳಗಡೆ ಅವಳು ಅವಳು ಮದುವೆ ಆಗಲಿ, ಅದರಲ್ಲೇನು ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಏನೂ ಆಗೋದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸುಧಾ ಅವರು ಹೇಳ್ತಾರೆ, ಹಾಗಲ್ಲ ಕಣೆ, ಆ ಅಜ್ಜಿ ಏನು ಹೇಳೋದ್ರು ಹೇಳು, ಲಾಸ್ಟಿಗೆ ಎಲ್ಲ ಶಾಸ್ತ್ರ ಆದಮೇಲೆ ಮೇಲ್ಗಡೆ ಬನ್ನಿ, ಹುಡುಗ ಹುಡುಗಿನ ಕೂರಿಸಿ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಒಟ್ಟಿಗೆ ಊಟ ಮಾಡುವ ಅಂತ ತಾನೇ, ಹಾಗ್ಯಾಕೆ ಹೇಳಿದ್ರು ಅವರು ಅಂತ ಹೇಳ್ತಿರ್ಬೇಕಾದ್ರೆ ಸಾಕ್ಷಿ ಹೇಳ್ತಾಳೆ, ಹ್ಞೂ ಕಣಮ್ಮ, ನನಗೂ ಸ್ವಲ್ಪ ಅದೇ ಟೆನ್ಷನ್ ಆಗ್ತಾ ಇರೋದು ಅಂತ ಹೇಳ್ತಾಳೆ.
ಅಷ್ಟಿಗೆ
ಆವಾಗ ಸುಧಾ ಹೇಳ್ತಾಳೆ, ನೀನು ಅದೇ ರೀತಿ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ನೀನು ಇವಾಗಲೇ ಹೋಗಿ ವಿಕ್ರಮ್ನ ಮಾತಾಡಿಸ್ಲೇಬೇಕು, ವಿಕ್ರಮ್ನ ಈ ರೀತಿಯಾಗಿ ಕೇಳಲೇಬೇಕು, ಯಾಕೆ ವೇದ ಇಲ್ಲೇ ಮದುವೆ ಆಗ್ತಾ ಇರೋದು ಅಂತ ವಿಚಾರಿಸ್ಬೇಕು, ನೀನು ಜೋರು ಮಾಡಬೇಕು, ಜೋರಾಗಿ ಇದ್ರಷ್ಟೇ ಸ್ವಲ್ಪ ಹೆಂಡತಿಗೆ ಬೆಲೆ ಇರೋದು, ಇಲ್ಲ ಅಂತ ಹೇಳಿದ್ರೆ ನೀನು ಸುಮ್ಮನೆ ಕೂತ್ಕೊಂಡ್ರೆ ಹಾಗೆ ಮೂಲೆ ಗುಂಪು ಮಾಡಿಬಿಡ್ತಾರೆ. ಇವಾಗಲೂ ಸ್ವಲ್ಪ ಗಂಡನ ಹೇಗೆ ಕಂಟ್ರೋಲ್ ಮಾಡೋದು ಅಂತ ನಿನ್ಗೆ ಗೊತ್ತಿರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸಾಕ್ಷಿ ಹೇಳ್ತಾಳೆ, ಹ್ಞೂ ಅಮ್ಮ ನಾನು ಕೇಳ್ತೀನಿ ಅಂತ ಹೇಳ್ತಾಳೆ.
ಹೇಳ್ತಾಳೆ.
ಆವಾಗ ಸುಧಾ ಅವರು ಕೇಳ್ತೀನಿ ಅಂತ ಹೇಳಿ ನೀನು ಇಲ್ಲೇ ಕೂತ್ಕೊಂಡ್ರೆ ಆಗೋದಿಲ್ಲ, ಟೈಮ್ ಆಗುತ್ತೆ, ಹಾಗಾಗಿ ಇವಾಗಲೇ ಹೋಗಿ ಕೇಳು ಅಂತ ಹೇಳ್ತಾರೆ.
ನಂತರ ಸಾಕ್ಷಿ ವಿಕ್ರಮ್ನ ಹತ್ರ ಹೋಗಿ, ಏನು ವಿಕ್ರಮ್, ವೇದ ಯಾಕೆ ಇಲ್ಲಿ ಬಂದಿದ್ಲು? ಅವಳಿಗೆ ಬೇರೆ ದೇವಸ್ಥಾನನೇ ಇಲ್ವಾ? ನೋಡು ವಿಕ್ರಮ್, ನಾನು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು. ಇಷ್ಟು ದಿನ ನಿನ್ನ ಬೆನ್ನ ಹಿಂದೆ ಅಲ್ಕೊಂಡು, ನೀನು ಹೇಳಿದ್ನೆಲ್ಲ ಕೇಳಿಸ್ಕೊಂಡು, ನೀನು ಬೈದಾಗೆ ಬೈಸ್ಕೊಂಡು ಸುಮ್ಮನೆ ಇದ್ದ ಸಾಕ್ಷಿನೇ ಬೇರೆ, ಇವಾಗ ನಿನ್ನ ಮದುವೆ ಆದಮೇಲೆ ಇರೋ ಸಾಕ್ಷಿನೇ ಬೇರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀಯ, ಆವಾಗ ನಾನು ನಿನ್ನ ಹೆಂಡತಿ ಆಗುವವಳು, ಹೆಂಡತಿಯಾಗಿ ಬದುಕಬೇಕಾಗಿರುವವಳು. ಇನ್ಮೇಲೆ ನಿನ್ನ ಮನಸ್ಸಿಗೆ ಬಂದಾಗೆ ಇರಲಿಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ವಿಕ್ರಮ್ಗೆ ತುಂಬಾ ಕೋಪ ಬಂದು, ಹೌದು ನೀನು ಹೆಂಡತಿ ಆಗುವವಳು, ಆದರೆ ಅವಳು ಇಷ್ಟು ದಿನ ನನ್ನ ಹೆಂಡತಿಯಾಗಿ ಇದ್ದವಳು ಅಂತ ಹೇಳಿದಾಗ ಸಾಕ್ಷಿಗೆ ತುಂಬಾ ಆಶ್ಚರ್ಯವಾಗಿ ಸುಮ್ಮನೆ ನಿಂತ್ಕೊಂಡು ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.